ಮತ್ತು Sameer ಅವ್ರ ಒರಿಜಿನಲ್ ಐಡಿಯಿಂದ ನನಗೆ Sameer ಅವರೇ ಸ್ವತಃ ನನ್ನ ಟೀಮ್ಗೆ ಆಲ್ರೆಡಿ ನಾನು ಇನ್ಫಾರ್ಮ್ ಮಾಡಿದ್ದೀನಿ. ನನಗೆ ವಿಷಯ ಗೊತ್ತಾಯಿತು. ಏನು ಅಂತಂದರೆ, ನಿನ್ನೆ ಬಂದುಬಿಟ್ಟು Sameer ಅವರು ನಮಗೆ ರಿಪ್ಲೈ ಕೊಟ್ಟರು. ಸೊ ವರಿ ಆಗಬೇಡಿ, ನಮ್ಮ ಕಡೆಯಿಂದ ಏನಾಗುತ್ತೋ ನಮ್ಮ ಟೀಮ್ ಕೆಲಸ ಮಾಡ್ತಿದೆ ಅಂತ ಅಂದ್ಬಿಟ್ಟು Sameer ಅವರು ನನಗೆ ರಿಪ್ಲೈ ಕೊಟ್ಟರು. ಮತ್ತು ಸೊ ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Jedi.Srinath_rider ಮಾತಾಡ್ತಾ ಇರೋದು. 3 ಡೇಸಿಂದ, 3 to 4 days ಆಯಿತು, ಹಾಂ, 4 ಡೇಸ್ ಆಯಿತು ಬ್ರೋ. 4 ಡೇಸಿಂದ ವೀಡಿಯೋಸೇ ಅಪ್ಲೋಡ್ ಮಾಡ್ತಾ ಇಲ್ಲ, ಯಾಕೆ ಏನಾಯಿತು ಅಂತ ಅಂದ್ಬಿಟ್ಟು ತುಂಬ ಜನ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಕಡೆಯಿಂದ ನನಗೆ ತುಂಬ ಕಾಮೆಂಟ್ಸ್ ಅದರ ಬರ್ತಾಯಿತ್ತು. ಏನಾಯ್ತು ಅಂತಂದರೆ, ನಂದು ಕಾಪಿ ಸ್ಟ್ರೈಕ್ ಆಗಿಬಿಟ್ಟು ಲೈಕ್ ನನ್ನ ಅಕೌಂಟು ಸಸ್ಪೆಂಡ್ ಆಗ್ತಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನನಗೆ ಎಷ್ಟು ಬೇಜಾರಾಗೋಯ್ತು ಅಂತಂದರೆ, ಆ ಟೈಮಲ್ಲಿ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವಾಗ ನಾವು ಒಂದು ಮನೆ ಕಟ್ಟಬೇಕು ಅಂತ ಅಂದ್ಬಿಟ್ಟು ಒಂದು 10 ವರ್ಷಗಳಿಂದ ಇಲ್ಲ ಒಂದು 5 ವರ್ಷಗಳಿಂದ ಕಷ್ಟಪಟ್ಟು ದುಡ್ದು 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 ಅದ್ರಗೋಸ್ಕರ ಇಡ್ತಾ ಬಂದಾಗ ಕೊನೆಗಿನ್ನ ಪುನಾದಿ ಹಾಕಿ ಮತ್ತು ಎಲ್ಲ ಗೋಡೆಗಳೆಲ್ಲ ಕಟ್ಬಿಟ್ಟು ನಾವು ಮನೆ ಒಳಗಡೆ ಹೋಗ್ಬೇಕಪ್ಪ ಅಂತ ಅಂದ್ಕೊಳ್ಳೋಷ್ಟು ಟೈಮ್ಗೆ ನಮಗೆ ಸಡನ್ನಾಗಿ ಏನೋ ಆ ಪ್ರಾಪರ್ಟಿ ನಮ್ದು ಅಲ್ಲದೆ ಹೋಗ್ಬಿಡುತ್ತೆ, ಆ ಪ್ರಾಪರ್ಟಿ ನಮ್ಗೆ ಇನ್ಮೇಲೆ ಇರಲ್ಲ ಅಂತ ಅಂದ್ಬಿಟ್ಟು ಅನ್ಸ್ಬಿಟ್ರೆ ಹೆಂಗಾಗ್ಬಿಡತ್ತೆ? ಯಾವುದಾದ್ರೂ ಒಂದು ಸಾಮ್ರಾಜ್ಯ ನಾವು ಎಷ್ಟೋ ವರ್ಷಗಳಿಂದ ಅದ್ರಗೋಸ್ಕರನೇ ಅದೇ ನಮ್ಮ ಡ್ರೀಮ್ ಅಂತ ಇಟ್ಕೊಂಡು, ಡ್ರೀಮ್ ಪ್ರಾಜೆಕ್ಟ್ ಥರ ನೋಡಿಕೊಂಡು, ಪ್ರತಿಯೊಂದು ನಿಯತ್ತಾಗಿ ನಮ್ಮ ಕಷ್ಟ ನಾವು ಪಟ್ಟು ಅಲ್ಪ ಸ್ವಲ್ಪ ಇನ್ನೇನು ಗುರಿ ತಲುಪ್ತಾ ಇದ್ದೀವಿ ಅಂದ್ಕೊಳ್ಳೋ ಟೈಮ್ಗೆ ಅದು ಬಿದ್ದೋಗುತ್ತೆ, ಇನ್ಮೇಲೆ ನಮ್ಮ ಕೈಗೆ ಸಿಗೋದಿಲ್ಲ ಅಂತ ಅಂದ್ಬಿಟ್ಟಂದರೆ ಎಷ್ಟು ಬೇಜಾರಾಗುತ್ತೋ ಅಷ್ಟು ಬೇಜಾರಾಗಿತ್ತು ನನಗೆ. ಯಾಕಂದರೆ ಯೂಟ್ಯೂಬ್ ಚಾನಲ್ಲು ನಾನು ಡೆವಲಪ್ ಮಾಡಬೇಕು, ಏನೋ ನನ್ನ ಕೈಲಾದಷ್ಟು ಯಾರಿಗಾದ್ರೂ ನಾನು ಸಹಾಯ ಮಾಡಬೇಕು, ಆ ಪ್ರತಿಯೊಂದು ಈ ಥರ ಇಂಡಿಯಾ ಅಡ್ವೆಂಚರ್ ಹೋಗ್ಬೇಕು ಅಂತ ತುಂಬ ಕನಸುಗಳು ಇಟ್ಕೊಂಡಿದ್ದೆ ಏನೋ ಒಂದು ಯೂಟ್ಯೂಬ್ ಚಾನಲಿಂದ. ಹಂಗೆ ಹಿಂಗೆ ಒಂದು ಸ್ವಲ್ಪ ಏನು ನಮ್ಗೆ ಕಷ್ಟಪಡೋಣ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಎಫರ್ಟ್ಸ್ ಆಗಿಬಿಟ್ಟಿದೆ ಅದ್ರ ಮೇಲೆ, ಯೂಟ್ಯೂಬ್ ಚಾನಲ್ ಮೇಲೆ. ಅದು ನಾನು ಅಷ್ಟು ವರ್ಷಗಳಿಂದ ಒಂದು 3-4 ವರ್ಷಗಳಿಂದ ಕಷ್ಟಪಡ್ಕೊತ ಇವಾಗ ಒಂದು 16,000 ಸಬ್ಸ್ಕ್ರೈಬರ್ಸ್ ಆಯಿತು ಅಂತಂದ್ಬಿಟ್ಟು ನಾನು ಸರಿ ಏನೋ ಹಂಗೆ ಹೋಗ್ತಾ ಇರೋಣ ಅಂತಂದ್ಬಿಟ್ಟು ಅಂದ್ಕೊಳ್ಳೋ ಟೈಮ್ಗೆ ಸಡನ್ನಾಗಿ ಅವಾಗ ಬಂತು ಕಣ್ರಿ ಕಾಪಿ ಸ್ಟ್ರೈಕು. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ನನಗೆ ಯಾವ ಕಡೆನೂ ಒಂದು ಚಾನ್ಸ್ ಸಿಗ್ತಾ ಇಲ್ಲ. ಅದು ಕಾಪಿ ಸ್ಟ್ರೈಕು ಫಸ್ಟು ಒಂದು ಎರಡಿದ್ದಾವೆ. ನಾನು ಆವಾಗ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಇವಾಗ ಒಂದು 6 ಮಂತ್ಸಿಂದ ಅದ್ರ ಬಗ್ಗೆ ಏನು ಅಂತ ಫುಲ್ ತಿಳ್ಕೊತಾ ಇದ್ದೀನಿ. ಅದು ಫಸ್ಟು ಏನೋ ವೀಡಿಯೋ ಮಾಡೋಣ, ವೀಡಿಯೋಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದಾರೆ, ಏನೋ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವಾಗ ಲಾಸ್ಟ್ ಇಯರಲ್ಲಿ ಸಮಥಿಂಗ್ ಫೆಬ್ರವರಿ ಟೈಮಲ್ಲಿ ಒಂದೆರಡು ಕಾಪಿ ಸ್ಟ್ರೈಕ್ಗಳು ಬಂದುಬಿಟ್ಟಿದೆ. ಯಾವುದು ಅಂತ ನಮ್ಮ ದೇಶದ ಗೀತೆ ಇದೆ ಅಲ್ವಾ, ಸೊ ಅದ್ರದ್ದು ನಾನೊಂದು ಸಾಂಗ್ ಇದು ಮಾಡ್ಕೊಂಡಿದ್ರೆ ಆ ಸಾಂಗಿಗೆ ಕಾಪಿ ಸ್ಟ್ರೈಕ್ ಬಂದುಬಿಟ್ಟಿದ್ದಾವೆ. ಸೊ ನನಗೆ ಗೊತ್ತಿಲ್ಲ ಅದು ಏನಾಯಿತು ಏನು ಎತ್ತ ಅಂತ ಅಂದ್ಬಿಟ್ಟು ಆ ಟೈಮಲ್ಲಿ ಗೊತ್ತಿಲ್ಲ. ನಾನು ವೀಡಿಯೋ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಬಿಡು, ಕಾಪಿ ಸ್ಟ್ರೈಕ್ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಸೈಲೆಂಟ್ ಆಗಿಬಿಟ್ಟಿದ್ದೆ. ಆದರೆ ಏನಾಯಿತು ಅಂತಂದರೆ, ವಿಡಿಯೋ ಡಿಲೀಟ್ ಮಾಡಿಬಿಟ್ಟಿದ್ವಿ, ಸ್ಟ್ರೈಕ್ ಬಂದುಬಿಟ್ಟೆ, ಸರಿ ಆಯಿತು ಅಂತ ನನಗೆ ಗೊತ್ತಿರಲಿಲ್ಲ. ಲಾಸ್ಟು ಒಂದು 12ನೇ ತಾರೀಕು ಸಮಥಿಂಗ್ ಏನಾಗಿದೆ, 12ನೇ ತಾರೀಕು ಈ Sameer MD ಅವರು ಸೌಜನ್ಯ ಕೇಸ್ ಬಗ್ಗೆ ಮತ್ತು ಕೆಲವೊಂದು ಡೀಟೇಲ್ಸ್ ಬಗ್ಗೆ ಒಂದು ವೀಡಿಯೋ ಮಾಡಿದ್ರು. ಆ ವಿಡಿಯೋ ಮಾಡಿಬಿಟ್ಟು ಅವರೇನಂದರು, ಇಲ್ಲ ಅದು ಏನು ಅಂತಂದರೆ ವಿಡಿಯೋ ಅವ್ರ ಚಾನಲಲ್ಲಿ ಡಿಲೀಟ್ ಆದರೆ ಅಪ್ಲೋಡ್ ಮಾಡ್ಕೋಬೋದು ಅಂತಂದ್ಬಿಟ್ಟು ಅವ್ರು ಹೇಳಿದರು. ಸೊ ನಾನೇನು ಮಾಡಿದ್ದೀನಿ, ಸರಿ ಆಯಿತು ವಿಡಿಯೋ ತೆಗೆದ್ಬಿಟ್ಟು ಇಟ್ಕೊಳ್ಳೋಣ, ಅಂದರೆ ಇನ್ನು ಮೊಬೈಲಲ್ಲಿ ಸ್ಟೋರೇಜ್ ಕಮ್ಮಿ ಸಿಗುತ್ತೆ, ಸ್ಟೋರೇಜ್ ಇರಲ್ಲ ಅಂತಂದ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಅದ್ರಿಗೆ ಅಪ್ಲೋಡ್ ಕೊಟ್ಬಿಟ್ಟು ನಾನು ಬೈ ಮಿಸ್ಟೇಕ್ ಪಬ್ಲಿಕ್ ಕೊಟ್ಬಿಟ್ಟೆ. ಪ್ರೈವೇಟಲ್ಲಿ ಇಡೋಣ ನೋಡೋಣ, ಅವ್ರದ್ದು ಒಂದು ತಿಂಗಳು 2 ತಿಂಗಳು ಪ್ರೈವೇಟಲ್ಲಿ ಇಡೋಣ, ಇನ್ ಕೇಸ್ ಅವ್ರ ಚಾನಲ್ ಡಿಲೀಟ್ ಆದರೆ ಅವಾಗ ಪಬ್ಲಿಷ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಿದೆ. ಅದೇನು ಏನಾಗ್ಬಿಟ್ಟಿದೆ, ಸಡನ್ನಾಗಿ ಅದು ಪ್ರೈವೇಟಿಂದ ಡೈರೆಕ್ಟಾಗಿ ಪಬ್ಲಿಷ್ ಆಗಿಬಿಟ್ಟಿದೆ. ವೀಡಿಯೋ ಪಬ್ಲಿಷ್ ಆಗಿಬಿಟ್ಟು ಅದು ಸ್ಟ್ರೈಕ್ ಬಂದುಬಿಟ್ಟಿತ್ತು. ಸೊ ಅಷ್ಟು ದೊಡ್ಡವರು ನಮಗೆ ಹೆಚ್ಚು ಕಮ್ಮಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಒಂದು 6 ಲಕ್ಷ ಮೇಲೆ ಫಾಲೋವರ್ಸ್ ಇದ್ದಾರೆ. ಯೂಟ್ಯೂಬಲ್ಲಿ ಒಂದು 10 ಲಕ್ಷ 11 ಲಕ್ಷ ಹೆಚ್ಚು ಕಮ್ಮಿ ಇದ್ದಾರೆ. ಅವರು ನಾವೊಂದು ಮಾಡೋ ಕಾಮೆಂಟು ಮತ್ತು ನಾವೊಂದು ಮಾಡೋ ಇದ್ರಿಗೆ ರೆಸ್ಪಾಂಡ್ ಆಗ್ತಾರಾ, ನಮಗೆ ರಿಪ್ಲೈ ಸಿಗುತ್ತಾ, ನಮ್ಮ ID ಸಿಗುತ್ತಾ ಅಂತ ಅಂದ್ಬಿಟ್ಟು ತುಂಬ ನೊಂದ್ಕೊಬಿಟ್ಟಿದ್ದೆ ನಾನು. ಅವ್ರಿಗೆ ಪ್ರತಿ ಒಂದರಲ್ಲಿ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಪ್ರತಿ ಒಂದರಲ್ಲಿನೂ ಮೆಸೇಜ್ಗಳು ಮಾಡಿದೆ, ಈ ಥರ ನಂದಾಗಿಬಿಟ್ಟಿದೆ, ದಯವಿಟ್ಟು ಸ್ಟ್ರೈಕ್ ತೆಗೀರಿ ಅಂತ ಅಂದ್ಬಿಟ್ಟು. ಅಷ್ಟೇ ಅಲ್ಲ, ನಾನು ತುಂಬ ಸಫರ್ ಆಗಿಬಿಟ್ಟೆ. ಒಂದೆರಡು ದಿನ ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ, ಏನೂ ಇಲ್ಲ. ಸುಮ್ಮನೆ ಹಂಗೆ ಏನೋ ಫುಲ್ಲು ಡಿಸ್ಟರ್ಬ್ ಆಗಿಬಿಟ್ಟು ಲೈಕ್ ಒಂದು ಕೋಮಾ ಪೇಷಂಟ್ ಥರ ಆಗಿಬಿಟ್ಟಿದೆ. ಹೇಳಬೇಕು ಅಂತಂದರೆ ಏನು ಚಲನೆಯೇ ಇಲ್ಲ. ಈ ಪ್ರತಿಯೊಬ್ಬರಿಗೂ ಅಷ್ಟೇ ಅಲ್ವಾ, ಇವಾಗ ಏನಾದರೂ ಒಂದು ಡ್ರೀಮ್ ಇಟ್ಕೊಂಡಿದ್ದೀವಿ ಅಂತಂದರೆ ಆ ಡ್ರೀಮ್ ಇಲ್ಲ, ಇನ್ಮೇಲೆ ಹೋಯ್ತು ನಮಗೆ, ಇನ್ಮೇಲೆ ಅದು ಚಾನ್ಸ್ ಇಲ್ಲ ಅಂತ ಅಂದ್ಬಿಟ್ಟಂದರೆ ಎಷ್ಟು ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಾನು ಒಂದು ಮಿಡಲ್ ಕ್ಲಾಸ್ ಹುಡುಗ, ನಾನು ಇಷ್ಟು ಜನ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ನ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ನನಗೆ ಸುಮಾರು 3 ವರ್ಷಗಳ ಕಾಲ ಆಯಿತು. ಆ 3 ವರ್ಷಗಳಿಂದ ನಾನು ಕಷ್ಟಪಟ್ಟಿರೋದು, ಮನೆಗೆ ಸರಿಯಾಗಿ ದುಡ್ಡು ಕಳಿಸ್ದಿರ, ನನಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿ ಸಾಲಗಳು ಅವು ಇವೆಲ್ಲ ಎಲ್ಲ ಇದ್ದರೂ ಕೂಡ ನಾನು ಸ್ವಲ್ಪ ಜನ ನನ್ನ ಕೈಲಾದಷ್ಟು ಒಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡ್ಕೊತ ಇಷ್ಟು ಕಷ್ಟಪಟ್ಟು ಆ ಚಾನಲ್ನ ಡೆವಲಪ್ ಮಾಡಿ ಇವಾಗ ಏನೋ ಅಲ್ಪ ಸ್ವಲ್ಪ ಕೈಗೆ ದುಡ್ಡು ಬರುತ್ತೆ ಇನ್ಮೇಲೆ ಅಂತ ಅಂದ್ಕೊಳ್ಳೋ ಟೈಮ್ಗೆ ಸ್ಟ್ರೈಕ್ ಬಂದುಬಿಟ್ಟು ಅಕೌಂಟೇ ಡಿಲೀಟ್ ಆಗಿಬಿಡುತ್ತೆ ಅಂತಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟು ನನಗೆ ಇನ್ನೇನು ಹೃದಯ ಒಡೆದೋಗೋ ಥರ ಆಗಿಬಿಡ್ತು. ಈಗ ಒಂದು 4-5 ವರ್ಷದಿಂದ ಸಿನ್ಸಿಯರಾಗಿ ಲವ್ ಮಾಡ್ತಿರೋ ಹುಡುಗಿ ಸಡನ್ನಾಗಿ ಬಿಟ್ಟೋಗ್ಬಿಟ್ರೆ ಹೆಂಗಿರುತ್ತೆ? ಮೋಸ್ಟ್ಲಿ ತುಂಬ ಜನ ಬ್ರೇಕಪ್ ಆಗಿರೋರು ಗೊತ್ತಿರುತ್ತೆ, ನನಗೆ ಗೊತ್ತಿಲ್ಲ. ಆದರೆ ನನಗೆ ಹಾರ್ಟ್ ಬ್ರೇಕ್ ಆಗಿದ್ದು ಮಾತ್ರ ಇದನ್ನೇ. ಸೊ ನನಗೆ ಅದ್ರಿಗಿಂತ ಪೇನ್ಫುಲ್ ಆಗಿತ್ತು ಲೈಫೇ. ಇನ್ನು ಏನು ಮಾಡೋದು, ಇನ್ನೂ ಅಷ್ಟು ಸಬ್ಸ್ಕ್ರೈಬರ್ಸ್ ತಗೊಳ್ಳೋದಕ್ಕೆ ಇನ್ನೂ 3 ವರ್ಷ 4 ವರ್ಷ ಮತ್ತೆ ಕಷ್ಟಪಡಬೇಕು ನಾನು. ಅದರಲ್ಲೂ ಏನು ಮಾಡೋದು ಅಂತ ನನಗೆ ತುಂಬ ಟೆನ್ಷನ್ ಆಗಿಬಿಡ್ತು. ಮತ್ತು ಖಂಡಿತ ಸಾಧಿಸ್ತೀನಿ, ನಾನು ಇವಾಗ ಬಿದ್ದೋಗಿದ್ದೀನಿ ಅಂತಂದರೆ ಪೂರ್ತಿಯಾಗಿ ಬಿದ್ದೋಗಿಲ್ಲ, ನನ್ನ ID ಹೋಗ್ಬಿಟ್ಟಿದೆ, ಏನು ಮಾಡೋದು ಅದು ಸ್ವಲ್ಪ ಯೋಚನೆ, ಡಿಪ್ರೆಷನಾಗಿ ಹೋಗ್ಬಿಟ್ಟೆ ನಾನು. ಇಲ್ಲ ಅಂತ ಹೇಳಿಲ್ಲ, ಡಿಪ್ರೆಷನ್ಗೆ ಹೋದೆ. ಸೊ ಇಷ್ಟು ವರ್ಷ ನಾನು ಅಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿರೋದಾಗಲಿ, ನಾನು ಸ್ವಲ್ಪ ಜನ ಹೆಲ್ಪ್ ಮಾಡಿರೋದಾಗಲಿ, ಇಷ್ಟೆಲ್ಲ ಇದೆಲ್ಲ ವೇಸ್ಟ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಾನೇನು ಅಂದ್ಕೊಂಡಿಲ್ಲ. ಏನು ಅಂತಂದರೆ ನಾನು ಅದು ಕಷ್ಟ ನೋಡಿದೆ, 3 ವರ್ಷ ಕಷ್ಟ ಸಡನ್ನಾಗಿ ಹೋಗ್ಬಿಡ್ತಲ್ಲ, ಏನು ಮಾಡೋದು ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬ ಸಫರ್ ಆಗಿಬಿಟ್ಟೆ. ಸೊ ಆ ಟೈಮಲ್ಲಿ ನನಗೆ ಒಂದು ವ್ಯಕ್ತಿ ತುಂಬ ಅಂದರೆ ತುಂಬ ಸಮಾಧಾನ ಹೇಳಿದ್ರು. ಅದು ಯಾರು ಅಂತಂದರೆ ಶಂಕರ್ ಅವರು. ಅವರು ಬಂದುಬಿಟ್ಟು, ಬ್ರೋ ತಲೆ ಕೆಡಿಸ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ, ಬಂದೇ ಬರುತ್ತೆ, ನೀವು ಇಷ್ಟು ವರ್ಷಗಳಿಂದ ನಿಯತ ಕಷ್ಟಪಡ್ಕೊಂಡು ನಿಮ್ಮ ಸ್ವಂತ ಟ್ಯಾಲೆಂಟಿಂದ ಇಷ್ಟು ಕಷ್ಟಪಡ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀರಾ, ಸೊ ದಯವಿಟ್ಟು ಸ್ವಲ್ಪ ಸ್ಟ್ರಾಂಗ್ ಆಗಿರಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಸಫರ್ ಆಗಬೇಡಿ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಸಮಾಧಾನ ಹೇಳಿದ್ರು. ನನಗಂತೂ ಫಸ್ಟ್ ಟೈಮ್ ನಾನು ಬೇಜಾನ್ ಜನಗೆ ನಾನು ಈ ಥರ ಮೋಟಿವೇಶನ್ ಮಾಡಿದ್ದೀನಿ, ಆದರೆ ಫಸ್ಟ್ ಟೈಮ್ ನಾನು ಶಂಕರ್ ಬ್ರೋ ಹತ್ರ ತುಂಬ ಮೋಟಿವೇಶನ್ ತಗೊಂಡೆ. ಸೊ ಆದ್ರೂ ನನಗೆ ಒಂದು ಸ್ವಲ್ಪ ಗಿಲ್ಟ್ ಇತ್ತು. ಅವರು ನನಗಿಂತ ಪಾಪ ನನಗಿಂತ ಜಾಸ್ತಿ ಅವರೇ ಬೇಜಾರಾಗ್ಬಿಟ್ರು, ಯಾಕಂದರೆ ಕಷ್ಟ ಅವ್ರಿಗೆ ಗೊತ್ತಿದೆ. ಅವರು ಆ್ಯಕ್ಚುಲಿ ಒಂದು ಚಾನಲ್ ಹಿಂಗೆ ಕಳ್ಕೊಬಿಟ್ಟಿದ್ದಾರೆ, ಅವರು ಕೂಡ ಯಾವುದೋ ಒಂದು ಸ್ಟ್ರೈಕ್ ಬಂದಿದೆ ಅಂತ ಅಂದ್ಬಿಟ್ಟು ಅದರಿಂದ ಅವರು ಒಂದು ಚಾನಲ್ ಕಳ್ಕೊಂಡು ಅವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ನನ್ನ ಕಷ್ಟ ಏನು ಅಂತಂದ್ಬಿಟ್ಟು ಅವ್ರಿಗೂ ಚೆನ್ನಾಗಿ ಗೊತ್ತು, ಯಾಕಂದರೆ ಈ ಫೀಲ್ಡಲ್ಲಿ ಎಷ್ಟು ಕಷ್ಟಪಟ್ಟರು ಕೂಡ ಫಲಿತಾಂಶ ಸಿಗಲ್ಲ ಅಂತಂದ್ಬಿಟ್ಟು. ಇವಾಗ ಅಲ್ಪ ಸ್ವಲ್ಪ ಕೈಗೆ ಬರೋ ಟೈಮ್ಗೆ ಸಡನ್ನಾಗಿ ಈ ಥರ ಆಗಿಬಿಟ್ರೆ ಏನು ಮಾಡೋದಪ್ಪ ಅಂತಂದ್ಬಿಟ್ಟು ಅವ್ರಿಗೂ ತುಂಬ ಗೊತ್ತಿದೆ ಅದ್ರ ಬಗ್ಗೆ. ಸೊ ಅವರು ಪಾಪ ಎಲ್ಲರಿಗೂ ಫೋನ್ಗಳು ಮಾಡ್ಕೊತ ಅವರು ನನಗೆ ತುಂಬ ಸಪೋರ್ಟ್ ಆಗಿದ್ದರು. ಮತ್ತು ಅವರೇ ಅಲ್ಲ, ಮತ್ತು GJ bro ಅವರು ಕೂಡ ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟರು ನನಗಂತೂ. ಮತ್ತು GJ bro ಅವರು, ಮತ್ತು ಆಟೋ ಡ್ರೈವರ್ ಪರಶುರಾಮ್ ಅವರು, ಮತ್ತು ಮಲ್ಲಿ ಬ್ರೋ, ಇವರೆಲ್ಲ ತುಂಬ ನನ್ನ ಬಗ್ಗೆ ಕಾಳಜಿ ಇಟ್ಟು ಶಮೀರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣ, ಕಾಂಟ್ಯಾಕ್ಟ್ ಮಾಡೋಣ, ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ಅಂದರೆ ಅವ್ರ ಕೆಲಸಗಳು ಕೂಡ ಹೇಳ್ಬೇಕು ಅಂದರೆ ಅವ್ರ ಕೆಲಸ ಕೂಡ ಸ್ವಲ್ಪ ಸೈಡ್ಗಿಟ್ಟು ನನಗೋಸ್ಕರ ನಿಂತು ಅವ್ರಿಗೆ DM ಮಾಡೋದಾಗಲಿ, ಮೇಲ್ಗಳು ಮಾಡೋದು, ಪ್ರತಿಯೊಂದು ಮಾಡಿದ್ರು. ನನಗೆ ನಿಜ ನನಗೆ ಬಿಲೀವ್ ಆಗಿಲ್ಲ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆದರೆ ಸಪೋರ್ಟ್ ಮಾಡ್ತಾ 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 ನಾನು ಹಿಂಗೆ ಡಿಪ್ರೆಷನಲ್ಲಿ ಆಗಿ ಇದ್ಬಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು ಶಂಕರ್ ಬ್ರೋ ಅವರೊಬ್ಬರು, ನಾನು ಸ್ವಲ್ಪ ಆಚೆ ಟ್ರಿಪ್ ಹೋಗ್ತಾ ಇದ್ದೀವಿ, ಒಂದು ಸ್ವಲ್ಪ ಸಣ್ಣ ಟ್ರಿಪ್ಪು, ಸೊ ದಯವಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ನಮಗೆ ಟ್ರಿಪ್ ಕರ್ಕೊಂಡೋದ್ರು. ಈ ಕಡೆ ಲೈಕ್ ಮಂತ್ರಾಲಯ ಸೈಡ್ ಕರ್ಕೊಂಡೋಗ್ಬಿಟ್ರು. ಸೊ ಅಲ್ಲಿಂದ ಒಂದು ಸ್ವಲ್ಪ ಅವರು ನನ್ನ ಸ್ವಲ್ಪ ಡಿಪ್ರೆಷನಿಂದ ಸ್ವಲ್ಪ ಮೋಟಿವೇಟ್ ಮಾಡೋದಕ್ಕೆ ಒಂದು ಸ್ವಲ್ಪ ಒನ್ ಡೇ ನಾನು ನಿನ್ನೆ ಮೊನ್ನೆ ಒಂದು ಸ್ವಲ್ಪ ಫ್ರೀಯಾಗಿ ಸ್ವಲ್ಪ ಎಂಟರ್ಟೈನ್ ಆಗಿ, ತುಂಬ ಎಂಟರ್ಟೈನ್ ಆಗಿ ಫಸ್ಟ್ ಟೈಮ್ ನಾನು ಅದು ಟ್ರಿಪ್ ಹೋಗಿರೋದು ಫಸ್ಟ್ ಟೈಮೇನೆ, ಲೈಕ್ ಆಂಧ್ರ ಸೈಡು. ಸೊ ತುಂಬ ಅಂದರೆ ತುಂಬ ನನಗೆ ಮೋಟಿವೇಶನ್ ಆಯಿತು. 48 ಅವರ್ಸ್ ಏನು ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಕೂಡ ಮಾಡಿಲ್ಲ. ಯಾಕಂದರೆ ಈ ಶಂಕರ್ ಬ್ರೋ ನಮಗೆ ಅಷ್ಟೊಂದು ಮೋಟಿವೇಶನ್ ಹೇಳಿ ಕರ್ಕೊಂಡೋಗಿ ಅಷ್ಟೊಂದು ಎಂಟರ್ಟೈನ್ ಆಗಿತ್ತು ನನಗೆ, ಎಂಟರ್ಟೈನ್ ಆಗಿತ್ತು. ಸೊ ಅದರಿಂದ ನನಗೆ ಎಲ್ಲ ಸುತ್ತಾಡ್ಕೊಂಡು ಶಂಕರ್ ಬ್ರೋ ನನಗೆ ಪ್ರಾಮಿಸ್ ಮಾಡಿದ್ರು, ನೋಡಿ ಬ್ರೋ ನೀವು ಕಷ್ಟಪಟ್ಟು ಇಷ್ಟೆಲ್ಲ ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಂಡಿದ್ದೀರಾ, ಸೊ ದಯವಿಟ್ಟು ಡಿಪ್ರೆಷನ್ಗೆ ಹೋಗ್ಬಿಡಿ, ನಿಮ್ಮ ಕಷ್ಟಕ್ಕೆ ಬೆಲೆ ಇರೋದಿಲ್ಲ. ನಿಮಗೆ ನಾನು ಪ್ರಾಮಿಸ್ ಮಾಡ್ತಾಯಿದ್ದೀನಿ, ಟ್ರಿಪ್ ಹೋಗಿ ನಾವು ರಿಟರ್ನ್ ಬರೋಷ್ಟರಲ್ಲಿ ನಿಮ್ಮ ಚಾನಲ್ ನಿಮ್ಮ ಕೈಗೆ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಹಂಗೆ ಹೇಳಿದಾದ್ಮೇಲೆ ಪರಶುರಾಮ್ ಅವ್ರಿಗೆ, GJ ಬ್ರೋಗೆ, ಮಲ್ಲಿ ಅವ್ರಿಗೆ ಅವರು ಸಹ ಕಾಲ್ ಮಾಡಿಬಿಟ್ಟು, ಸೊ ದಯವಿಟ್ಟು ಹೇಳಿ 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 ಅವ್ರಿಗೆ ಸ್ವಲ್ಪ ಕಾಂಟ್ಯಾಕ್ಟ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ನಾನು ಕೂಡ ಒಂದೆರಡು ವೀಡಿಯೋಸ್ ಅಪ್ಲೋಡ್ ಮಾಡಿದೆ. ಏನು Sameer ಅವ್ರಿಗೆ, ಬ್ರೋ ಈ ಥರ ಇಷ್ಟು ವರ್ಷಗಳಿಂದ ಕಷ್ಟಪಟ್ಕೊಂಡು ಬಂದಿದ್ದೀನಿ, ದಯವಿಟ್ಟು ನಮಗೆ ಆ ಸ್ಟ್ರೈಕ್ ಒಂದು ತೆಗೆದುಬಿಟ್ರೆ ನನ್ನ ಚಾನಲ್ ಉಳಿಯುತ್ತೆ ಅಂತ ಅಂದ್ಬಿಟ್ಟು ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿ ಟ್ಯಾಗ್ ಮಾಡಿದ್ದೆ. ಅದರಲ್ಲಿ ಇವಾಗ Sameer ಅವ್ರಿಗೆ ಆ ಸೌಜನ್ಯ ಕೇಸ್ ಬಗ್ಗೆ ಹಾಕ್ಬಿಟ್ಟು ವೀಡಿಯೋ ಮಾಡಿ ಹಾಕಿರೋದಕ್ಕೆ ಒಂದು ಸ್ವಲ್ಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಏನೋ ಕೇಸ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ಟೆನ್ಷನಲ್ಲಿದ್ದರು. ನಾನು ಅದರಲ್ಲೂ ನನಗೆ ತುಂಬ ತಲೆ ಕೆಟ್ಟೋಗಿದ್ದು ಅಂತಂದರೆ, ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಓಕೆ ನನ್ನ ಪ್ರಾಬ್ಲಮ್ ಹೇಳ್ಕೊಳ್ಳೋಣ ಅವ್ರಿಗೆ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಅವ್ರಿಗೆ ಇದ್ರಿಗಿಂತ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಅಲ್ಲಿ ಅವರು ಕೇಸ್ ಆಗಿಬಿಟ್ಟು ಅದು FIR ಅಂತ ಆ ಕಡೆ ಅವ್ರು ಆ ಟೆನ್ಷನಲ್ಲಿ ಇರ್ತಾರಲ್ಲ. ಸೊ ಆ ಟೆನ್ಷನಲ್ಲಿ ಏನು ಅವರು ಇವಾಗ ಗೊತ್ತಿರುತ್ತೆ ಪ್ರತಿಯೊಬ್ಬರಿಗೂ ಒಂದು ಪೊಲೀಸ್ ಕೇಸ್ ಆಗಿದೆ ಅಂತಂದರೆ ಎಷ್ಟು ಟೆನ್ಷನ್ ಆಗ್ತಾರೆ. ಅದು ಇವರು ಒಂದು ಹೆಣ್ಮಗುಗೋಸ್ಕರ ಇಷ್ಟೊಂದೆಲ್ಲ ಹೋರಾಡ್ತಾ ಇರೋ ಟೈಮಲ್ಲಿ ನನ್ನ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸ್ತಾರಾ ಇಲ್ಲ ನನ್ನ ಮೆಸೇಜ್ ನೋಡೋಕ್ಕಾದ್ರೂ ಅವ್ರ ಹತ್ರ ಟೈಮ್ ಇದೆಯಾ ಅಂತ ಅಂದ್ಬಿಟ್ಟು ನನ್ಗೆ ತುಂಬ ಟೆನ್ಷನ್ ಆಗ್ಬಿಡ್ತು. ಸೊ ಅವ್ರಿಗೆ ಇಷ್ಟು ಟೆನ್ಷನ್ ಇದೆ, ಇನ್ನು ನನ್ಗಳು ಅವ್ರ ತಲೆ ಕೆಡಿಸ್ಕೊಳ್ಳೋ ಅಷ್ಟು ಪೇಷನ್ಸ್ ಇರುತ್ತಾ ಅವ್ರಿಗೆ, ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ತುಂಬ ಟೆನ್ಷನ್ ಆಗಿಬಿಟ್ಟಿದೆ. ಆದರೆ ನಾನು ಟ್ರಿಪ್ಸ್ ಎಲ್ಲ ಮುಗಿಸ್ಕೊಂಡು ನಿನ್ನೆ ಮಧ್ಯಾಹ್ನ ಹಂಗೂ ಹಿಂಗೂ ಅವ್ರ ಹತ್ರ ಕಾಂಟ್ಯಾಕ್ಟ್ ಹೋಗಿ ನಮ್ಮ ಫಾಲೋವರ್ಸ್ ತುಂಬ ಜನ ಅಂದರೆ ತುಂಬ ನನಗೆ ಸಪೋರ್ಟ್ ಮಾಡಿದ್ದೀರಾ, ನಾನಂತೂ ತುಂಬ thanks ಹೇಳ್ಕೊಡ್ತೀನಿ ನಿಮಗೆ. ಯಾಕಂದರೆ ಪ್ರತಿ ಎಷ್ಟು ಜನ ಶೇರ್ ಮಾಡಿ, DMಗಳು ಮಾಡಿ, ಮತ್ತು Sameer ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊತ ತುಂಬ ಜನ ಅಂದರೆ ತುಂಬ ಜನ ಅವ್ರಿಗೆ ಶೇರ್ ಮಾಡಿದ್ದೀರಾ. ಎಲ್ಲರಿಗೂ ನಾನು thanks ಹೇಳ್ಕೊತೀನಿ. ಏನು ಅಂತಂದರೆ ನಿನ್ನೆ ಬಂದುಬಿಟ್ಟು Sameer ಅವರು ನಮಗೆ ರಿಪ್ಲೈ ಕೊಟ್ಟರು. ಸೊ ವರಿ ಆಗಬೇಡಿ, ನಮ್ಮ ಕಡೆಯಿಂದ ಏನಾಗುತ್ತೋ ನಮ್ಮ ಟೀಮ್ ಕೆಲಸ ಮಾಡ್ತಿದೆ ಅಂತ ಅಂದ್ಬಿಟ್ಟು Sameer ಅವರು ನನಗೆ ರಿಪ್ಲೈ ಕೊಟ್ಟರು. ಮತ್ತು Sameer ಅವ್ರ ಟೀಮ್ ಕಡೆಯಿಂದ ಕೂಡ ನನಗೆ ಮೆಸೇಜ್ ಬಂತು. ಮತ್ತು Sameer ಅವ್ರ ಒರಿಜಿನಲ್ ಐಡಿಯಿಂದ ನನಗೆ Sameer ಅವರೇ ಸ್ವತಃ ನನ್ನ ಟೀಮ್ಗೆ ಆಲ್ರೆಡಿ ನಾನು ಇನ್ಫಾರ್ಮ್ ಮಾಡಿದ್ದೀನಿ, ನನಗೆ ವಿಷಯ ಗೊತ್ತಾಯಿತು. ಸೊ ಯಾವುದೇ ಕಾರಣಕ್ಕೂ ವರಿ ಆಗೋಕ್ಕೆ ಹೋಗಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ಆದಷ್ಟು ಬೇಗ ನಾನು ನಿಮ್ಮ ಚಾನಲ್ನೇ ರಿಕವರ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ನಿನ್ನೆ ನನಗೋಸ್ಕರ ನಾನೊಂದು ಕಾಮನ್ ಮ್ಯಾನ್, ಎಷ್ಟು ಒಂದು 15,000 ಸಬ್ಸ್ಕ್ರೈಬರ್, 16,000 ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ಜಸ್ಟ್ ಒಂದು ಸ್ಮಾಲ್ ಪರ್ಸನ್ ಇಷ್ಟೊಂದು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಅವ್ರು ಅಷ್ಟು ಟೆನ್ಷನಲ್ಲಿದ್ದರೂ ಕೂಡ ಅವೇ ಅವರು ನನಗೋಸ್ಕರ ಟೈಮ್ ಇಟ್ಟು ಅವ್ರ ಟೀಮ್ಗೆಲ್ಲ ಇನ್ಫಾರ್ಮ್ ಮಾಡಿ ಆ ಕಾಪಿ ಸ್ಟ್ರೈಕ್ನ ತೆಗೆದುಬಿಟ್ಟು ನಿನ್ನೆ ಅವರು ಮಧ್ಯಾಹ್ನ ಸ್ಟ್ರೈಕ್ಸ್ ಎಲ್ಲ ತೆಗೆದುಬಿಟ್ಟಿದ್ದಾರೆ. ನನಗೆ ಈವ್ನಿಂಗ್ ಒಂದು 6 ಓ ಕ್ಲಾಕ್ಗೆ ನನಗೆ ನನ್ನ ಅಕೌಂಟ್ ರಿಕವರಿ ಆಯಿತು ನನಗೆ. ಸೊ ನಾನು Sameer ಅವ್ರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಅಷ್ಟೊಂದು ಬ್ಯುಸಿಯಲ್ಲಿದ್ದರೂ ಕೂಡ, ಅಷ್ಟೊಂದು ಹೋರಾಡ್ತಾ ಇದ್ದರೂ ಕೂಡ, ನಿಮಗಿರೋ ಟೆನ್ಷನಲ್ಲಿ ನನಗೋಸ್ಕರ ಕಾಳಜಿ ಇಟ್ಟು ನನಗೋಸ್ಕರ ನಿಮ್ಮ ಟೀಮ್ಗೆ ಇನ್ಫಾರ್ಮ್ ಮಾಡಿ ನನ್ನ ಚಾನಲ್ನ ಉಳಿಸ್ಕೊಟ್ಟಿರೋದಕ್ಕೆ ನಿಮ್ಮ ಋಣ ಮಾತ್ರ ಯಾವತ್ತೂ ಮರೆಯೋದಿಲ್ಲ. ಹಂಗೆ ನಮ್ಮ ಫಾಲೋವರ್ಸ್ ಕೂಡ ನಮಗೆ ತುಂಬ ಸಪೋರ್ಟಾಗಿ ನಿಂತು ನಮಗೋಸ್ಕರ ತುಂಬ ಹೋರಾಡಿದ್ದಾರೆ. ಸೊ ಅವರು ಕೂಡ ನನಗೆ ಧನ್ಯವಾದ ಹೇಳ್ತೀನಿ. ಮತ್ತು ಶಂಕರ್ ಬ್ರೋ, GJ bro ಮತ್ತು ಪರಶುರಾಮ್ ಅವ್ರಿಗೆ, ಮಲ್ಲಿ ಅವ್ರಿಗೆ ನಾನು ಹೆಸರೆಸರಾಗಿ ಧನ್ಯವಾದಗಳಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಸಪೋರ್ಟ್ ಮಾಡಿರೋದಕ್ಕೆ ತುಂಬ thanks. ಮತ್ತು ಇನ್ನೂ ಅಷ್ಟು ಸಪೋರ್ಟ್ ಮಾಡ್ಕೊತ ನಮಗೆ ನಮ್ಮ ಫಾಲೋವರ್ಸ್ ಆಗಲಿ ಇನ್ನೂ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೀನಿ. ಸೊ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you so much.